ಇವತ್ತಿನ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತಿನ ಪತ್ರಿಕಾಗೋಷ್ಠಿಯ ಮುಖ್ಯ ವಿಷಯ ಹಾವನೂರು ಜಿಲ್ಲೆ, Haveri ಜಿಲ್ಲೆಯ ಸುಪ್ರಸಿದ್ಧ ಒಂದು ಶಕ್ತಿ ದೇವತೆಯ ಹಾವನೂರು ದ್ಯಾಮವ್ವ ಜಾತ್ರೆ. ಹಾವನೂರಿನ ಶ್ರೀ ದ್ಯಾಮವ್ವ ದೇವಿ ಜಾತ್ರೆ ಈಗ ಆರಂಭವಾಗಿದೆ. ಆಗಲೇ ಅಧಿಕೃತವಾಗಿ ನಾಳೆ ನಾಡ್ದು ಸುಮಾರು ಒಂದು ವಾರಗಳ ಕಾಲ ನಡೀತಕ್ಕಂಥದ್ದಿದೆ. ಈ ಸಂದರ್ಭದಲ್ಲಿ 24ನೇ ತಾರೀಕು ಅಂದರೆ ನಾಡಿದ್ದು ಸುಮಾರು ಸಹಸ್ರಾರು ಪ್ರಾಣಿಗಳ ಬಲಿ ಕೊಡ್ತಕ್ಕಂತಹದ್ದು ನಿರೀಕ್ಷೆ ಇದೆ. ಹಾವನೂರು ದ್ಯಾಮವ್ವನ ಜಾತ್ರೆ ಅಂದರೆ ಸಾವಿರಾರು ಪ್ರಾಣಿಗಳು ಬಲಿ ಕೊಡುವಂತಹದ್ದು ನಾವು ನೀವೆಲ್ಲ ನೋಡಿದ್ದೇವೆ ಕಣ್ಣಲ್ಲಿ. ಜನರು ಲಕ್ಷಗಟ್ಟಲೆ ಜನ ಸೇರ್ತಾರೆ, ಎಲ್ಲರ ಕೈಯಲ್ಲೂ ಆ ಪ್ರಾಣಿಗಳು, ಆಯುಧಗಳು ಎಲ್ಲ ತಗೊಂಡು ಬರ್ತಾ ಇರ್ತಾರೆ. ಕಳೆದ ಕೆಲವು ವರ್ಷಗಳಿಂದ ನಾವು ಈ ಪ್ರಾಣಿ ಬಲಿ ತಡೆ ಬಗ್ಗೆ ಅಲ್ಲಿ ಜಾಗೃತಿಯನ್ನು ಮೂಡಿಸ್ತಾ ಬಂದಿದ್ದೇವೆ ತಮ್ಮ ಸಹಕಾರದೊಳಗೆ. ಇಲ್ಲಿ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಈಗಾಗಲೇ ಕರ್ನಾಟಕ ಸರ್ಕಾರ 1959ನೇ ಇಸ್ವಿಯಲ್ಲೇ ಕರ್ನಾಟಕವನ್ನು ಸಂಪೂರ್ಣ ಪ್ರಾಣಿ ಬಲಿ ಮುಕ್ತ ರಾಜ್ಯ ಅಂತ ಘೋಷಣೆ ಮಾಡಿದೆ. 1959ರ ಕರ್ನಾಟಕ ಪ್ರಾಣಿ ಬಲಿಗಳ ಪ್ರತಿಬಂಧಕ ಅಧಿನಿಯಮ ಕಾಯ್ದೆ, ಅದರ ಪ್ರಕಾರ ಈ ರಾಜ್ಯದಲ್ಲಿ ಯಾರು ಎಲ್ಲಿಯೂ ಯಾವುದೇ ಕಾರಣಕ್ಕೂ ಯಾವುದೇ ಧರ್ಮ, ದೇವರು, ಮಠ, ಮಂದಿರ, ಮಸ್ಜಿದ್, ದರ್ಗಾ ಎಲ್ಲಿಯೂ ಯಾವುದೇ ಧಾರ್ಮಿಕ ಸ್ಥಳಗಳಲ್ಲಿ ಪ್ರಾಣಿಗಳನ್ನು ಬಲಿ ಕೊಡುವಂತಿಲ್ಲ. ತಮಗೆಲ್ಲ ಕಾಪಿ ಕೊಟ್ಟಿದ್ದೀನಿ, ಕಾನೂನು ಕೊಟ್ಟಿದ್ದೇನೆ, ನೋಡಿ ಎನ್ಕ್ಲೋಸ್ ಮಾಡಿದ್ದೇನೆ. 1959ರ ಕರ್ನಾಟಕ ಪ್ರಾಣಿ ಬಲಿಗಳ ಪ್ರತಿಬಂಧಕ ಅಧಿನಿಯಮ, ನೆಕ್ಸ್ಟ್ ಪೇಜ್ ಲಾಸ್ಟ್ ಹೋಗಿ, 1963ರ ನಿಯಮಗಳು ಮತ್ತು 1975ರ ತಿದ್ದುಪಡಿ ಕಾಯ್ದೆ, ಈ ಮೂರನ್ನು ತಮಗೆ ಕೊಟ್ಟಿದ್ದೇನೆ. ಈ ಪ್ರಕಾರ ನಮ್ಮ ರಾಜ್ಯದಲ್ಲಿ ಯಾರು ಯಾವುದೇ ಪ್ರಾಣಿಗಳನ್ನು ಎಲ್ಲೂ ಬಲಿ ಕೊಡೋ ಹಾಗಿಲ್ಲ. ಎರಡನೇದು, 63ರ ನಿಯಮಗಳ ಪ್ರಕಾರ ಎಲ್ಲಾದರೂ ಯಾವುದಾದ್ರೂ ಪ್ರಾಣಿಗಳ ಬಲಿ ಕೊಡ್ತಕ್ಕಂಥದ್ದು ಕಂಡು ಬಂದರಲ್ಲಿ, ನಿಮ್ಮ ಗಮನಕ್ಕೆ ಬಂದಲ್ಲಿ ಯಾರು ಬೇಕಾದರೂ ಹತ್ತಿರದ ಸಮೀಪದ ಪೊಲೀಸ್ ಠಾಣೆಗಳಿಗೆ ತಿಳಿಸಬಹುದು. ಬರೀ ಓರಲ್ ಆಗಾದ್ರೂ ತಿಳಿಸ್ಬೋದು, ಲಿಖಿತವಾಗಾದ್ರೂ ತಿಳಿಸ್ಬೋದು. ಅದರ ಆಧಾರದ ಮೇಲೆ ಇಲ್ಲವೇ ಸ್ವಯಂ ಸುಮೋಟೋ ರೀತಿಯಲ್ಲಿ ಅಲ್ಲಿಯ ಠಾಣಾಧಿಕಾರಿ ಅಲ್ಲಿಯ ಭಾಗದ ಪ್ರಾಣಿ ಬಲಿ ತಡೆಯಲಿಕ್ಕೆ ಮುಂದಾಗಬೇಕು, ಪ್ರಾಣಿ ಬಲಿ ತಡಿಬೇಕು ಅಂತೇಳಿ ಕಾನೂನು 63 ಹೇಳ್ತಾ ಇದೆ. ಅಲ್ಲಿ 63ರಲ್ಲಿ ಒಂದು ಅಮೆಂಡ್ಮೆಂಟ್ ಆಗಿದೆ. 63ರಲ್ಲಿ ಏನಾಗಿದೆ ಅಂದರೆ, ತಮ್ಮ ಗಮನಕ್ಕೆ ತರ್ತೇನೆ. A trustee, manager or a servant of a temple or a devotee or a person Interested in the temple or any other person may either orally or in writing make a complaint regarding animal sacrifices in or within the presence of a Hindu temple to the officers in charge of a police station situated nearest to the temple, and on receipt of such complaint or on his own motion, the police officer shall take necessary action in accordance with the provisions of the Act and Code. ಇದು 1963 ರೂಲ್. ಅಲ್ಲೇನಾಗಿದೆ, ಹಿಂದೂ ಟೆಂಪಲ್ ಅಂತ ಇತ್ತು. ಮುಂದೆ ಅಲ್ಲಿ ಸಾಕಷ್ಟು ಹೋರಾಟ ಆದ ನಂತರ ಕೇವಲ ಹಿಂದೂ ಟೆಂಪಲ್ ಅಷ್ಟೇ ಅಲ್ಲ, ಸೊ ಯಾವುದೇ ಧಾರ್ಮಿಕ ಸ್ಥಳಗಳಲ್ಲಿ ಪ್ರಾಣಿ ಬಲಿಯನ್ನು ತಡೆಯಬೇಕು ಅಂತಕ್ಕಂಥ ಒಂದು ಹೋರಾಟ ಇತ್ತು. ಅದನ್ನು ಒಪ್ಪಿಕೊಂಡು ಕರ್ನಾಟಕ ಸರ್ಕಾರ 1979ರಲ್ಲಿ ಆ ಕಾನೂನನ್ನು ಮಾಡಿದ ತಿದ್ದುಪಡಿ ಅದನ್ನು ತಮಗೆ ಕೊಟ್ಟಿದ್ದೀನಿ, ತಾವು ಗಮನಿಸಬೇಕು. The words any place of public religious worship or adoration and in any congregation or procession connected with religious worship shall be substituted. ಅಂದರೆ ಕೇವಲ ಹಿಂದೂ ಟೆಂಪಲ್ ಅಂತಲ್ಲ, ಈ ರಾಜ್ಯದ ಯಾವುದೇ ಧಾರ್ಮಿಕ ಸ್ಥಳಗಳು, ಕಾಂಗ್ರಿಗೇಷನ್ಗಳು ಎಲ್ಲಿ ಕೂಡ ಪ್ರಾಣಿ ಬಲಿ ಮಾಡಬಾರದು ಅಂತಕ್ಕಂಥದ್ದು. ಇಲ್ಲಿ ಒಂದು ಸಣ್ಣ ಕನ್ಫ್ಯೂಷನ್ ಕೆಲವು ಕಡೆ ಬೇರೆ ಬೇರೆ ಬರ್ತಾ ಇದೆ. ದೇವಸ್ಥಾನ ಅಂದರೆ ಒಂದಿಷ್ಟು ಮೀಟರ್ ಬಿಟ್ಟು ಪ್ರಾಣಿ ಬಲಿ ಕೊಡ್ಬೋದೇನೋ ಅಂತಕ್ಕಂಥದ್ದು ಕೆಲವರು ಕೇಳ್ತಾ ಇರ್ತಾರೆ. ಆ ಥರ ನಮ್ಮ ಕಾನೂನಲ್ಲಿ ಅವಕಾಶ ಇಲ್ಲ. ಕಾನೂನಿನ ಪ್ರಕಾರ ಧರ್ಮ ಮತ್ತು ದೇವರ ಹೆಸರಿನಲ್ಲಿ ಜಾತ್ರಾ ಪರಿಸರಗಳು, ಸಮಾವೇಶಗಳು, ಹೊಲ ಗದ್ದೆ ಎಲ್ಲೇ ಇದ್ರೂ ಕೂಡ ಯಾವುದೇ ಪ್ರಾಣಿ ಬಲಿ ಮಾಡುವಾಗಿಲ್ಲ. No person shall sacrifice any animal in any place of public religious worship or adoration or its precincts or in any congregation or procession connected with religious worship in a public street. Very clear ಆಗಿ ಹೇಳ್ತಾ ಇದ್ದಾರೆ. ಅದು ಸಮಾವೇಶ ಇರ್ಬೋದು, ಮೆರವಣಿಗೆ ಇರ್ಬೋದು, ಪ್ರೆಸಿಂಕ್ಟ್ಸ್ ಮೇಲೆ ಬರ್ತಿದ್ದಾರೆ ನೋಡಿ. Precincts include in relation to a place of public religious worship or adoration includes all lands and buildings in such places. ಅಂದರೆ ಯಾವುದೇ ಕಟ್ಟಡ, ಜಮೀನು ಎಲ್ಲಿ ಕೂಡ ಪ್ರಾಣಿ ಬಲಿಯನ್ನು ಕೊಡಬಾರದು. ಇದು ತಮ್ಮ ಗಮನಕ್ಕೆ ತರ ಬಯಸ್ತಾ, ತಮ್ಮ ಗಮನಕ್ಕೆ ತರೋದು ಏನಪ್ಪ ಅಂದರೆ, ಹಾವನೂರಿನ ಜಾತ್ರೆಗೆ ನಾವು ನೋಡಿದಾಗ ಕೇವಲ ಟೆಂಪಲ್ ಪ್ರೆಮೈಸಸ್ ಅಲ್ಲ, ದೊಡ್ಡ ವಿಸ್ತಾರವಾದ ಜಾಗ, ಲಕ್ಷಾಂತರ ಜನ ಸಮೂಹ ಇದೆ. ಎಲ್ಲ ಕಡೆ ಪ್ರಾಣಿಗಳನ್ನು ಬಲಿ ಕೊಡ್ತಕ್ಕಂಥದ್ದು ನಾವು ನೋಡಿದ್ದೀವಿ. ದೇವಸ್ಥಾನದ ಅಕ್ಕಪಕ್ಕ, ಆ ಕಡೆ ಈ ಕಡೆ ಅಲ್ಲ. ಸೊ ಕಳೆದ ಕೆಲವು ವರ್ಷಗಳಿಂದ ಸ್ವಲ್ಪ ದೇವಸ್ಥಾನದ ಮುಂದೆ ಕಂಟ್ರೋಲ್ ಆಗ್ತಾ ಇದೆ, ಬಟ್ ಅಲ್ಲಿ ಪ್ರಾಣಿ ಬಲಿ ಮಾತ್ರ ನಡೀತಾ ಇದೆ. ಅದಕ್ಕೆ ನಾವು ತಮ್ಮ ಮೂಲಕ ಕರ್ನಾಟಕ ಸರ್ಕಾರವನ್ನು, ನಮ್ಮ Haveri ಜಿಲ್ಲಾಡಳಿತವನ್ನು, ಪೊಲೀಸ್ ಇಲಾಖೆಯನ್ನು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ರಾಜ್ಯ ಹೈಕೋರ್ಟಿನ ಆದೇಶದ ಅನ್ವಯ ತಾವು ಈ ಹಾವನೂರಿನ ಜಾತ್ರಾ ವ್ಯಾಪ್ತಿಯಲ್ಲಿ ಯಾವುದೇ ರೀತಿಯ ಪ್ರಾಣಿಗಳ ಬಲಿಗೆ ಅವಕಾಶವನ್ನು ಮಾಡಿಕೊಡಬಾರದು.
ಪ್ರಾಣಿಗಳ ಬಲಿಯನ್ನು ಸಂಪೂರ್ಣವಾಗಿ ತಡೆಯಬೇಕು. ಎಸ್ಪೆಷಲಿ ಪ್ರಾಣಿಗಳನ್ನ ಜಾತ್ರಾ ಪರಿಸರಕ್ಕೆ ಹೋಗದ ಹಾಗೆ ದೂರ ದೂರದಲ್ಲೇ ಚೆಕ್ ಪೋಸ್ಟ್ಗಳನ್ನು ಹಾಕಿ ತಡೆಯಬೇಕು ಅಂತಕ್ಕಂಥ ಒಂದು ಮನವಿಯನ್ನ ನಾನು ತಮ್ಮ ಮೂಲಕ ಅವರು ಮಾಡ್ತಾ ಇದ್ದೀನಿ. ಮತ್ತು ಈಗಾಗಲೇ ನಮ್ಮ ಮಾನ್ಯ DC ಅವ್ರ ಜೊತೆ, SP ಅವ್ರ ಜೊತೆ ಮಾತಾಡಿದ್ದೀನಿ. ಅವರು ನಾವೆಲ್ಲ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಏನೇನು ಮಾಡಬೇಕು, ಪ್ರಿಕಾಷನರಿ ಕ್ರಮ ಮಾಡಬೇಕು ಪಟ್ಟಿನ ಕೂಡ ತಮ್ಮ ಮಾಧ್ಯಮದಲ್ಲಿ ಬಿಡುಗಡೆ ಮಾಡಿದ್ದೀನಿ. Please go through this list, ಯಾವ್ಯಾವ ರೀತಿ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತ. ಸೊ ಇಲ್ಲಿ ಮಾನ್ಯ ಹೈಕೋರ್ಟ್ ವೆರಿ ಕ್ಲಿಯರ್ ಆಗಿ ಹೇಳಿದ್ದಾರೆ, to all the deputy commissioners and superintendent of police of all the districts in the state to strictly enforce the provisions contained in Karnataka Prevention of Animal Sacrifice Act 1959 and the Karnataka Prevention of Animal Sacrifice Rules 1963 and to take effective and adequate steps to prevent such violation and to take stern action against the offenders in accordance with the law. So ಬಹಳ ಕ್ಲಿಯರ್ ಆಗಿ ಹೈಕೋರ್ಟ್ ಆರ್ಡರ್ ಮಾಡಿದೆ. ಜಿಲ್ಲೆಗಳ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಆಯಾ ಜಿಲ್ಲಾ ವ್ಯಾಪ್ತಿಯಲ್ಲಿ ಎಲ್ಲೇ ಪ್ರಾಣಿಗಳ ಬಲಿಯಾದರೆ ತಡೆಯಕ್ಕೆ ಎಲ್ಲ ಕ್ರಮ ತಗೊಳ್ಬೇಕು. ಒಂದು ಅದನ್ನು ಉಲ್ಲಂಘಿಸಿ ಯಾರು ಪ್ರಾಣಿ ಬಲಿ ಕೊಟ್ಟರೆ ಅವರ ವಿರುದ್ಧ ಕಾನೂನು ಶಿಕ್ಷಾ ಕ್ರಮ ಜರುಗಿಸಬೇಕು ಅಂತೇಳಿ ಸೂಚನೆ ಕೊಟ್ಟಿದೆ. ಆ ಕಾರಣಕ್ಕಾಗಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮತ್ತು ಎಂಟೈರ್ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ಗೆ ವಿನಂತಿ ಮಾಡ್ತೇನೆ, ದಯವಿಟ್ಟು ಯಾವ ಕಾರಣಕ್ಕೂ ಅಲ್ಲಿ ಪ್ರಾಣಿ ಬಲಿಗೆ ಅವಕಾಶವನ್ನು ಕೊಡಬೇಡಿ. ಯಾಕಂದ್ರೆ ಒಂದು ವೇಳೆ ಅದು ಪ್ರಾಣಿ ಬಲಿಗೆ ಅವಕಾಶ ಕೊಟ್ಟಿದ್ದೇ ಆದರೆ ಅಥವಾ ಪ್ರಾಣಿ ಬಲಿ ನಡೆದದ್ದೇ ಆದರೆ ಇದು ನ್ಯಾಯಾಲಯದ ಉಲ್ಲಂಘನೆ ಆಗ್ತದೆ. It will be contempt of court ಅನ್ನೋ ಅಂಶವನ್ನ ನಾನು ಕರ್ನಾಟಕ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಗಮನಕ್ಕೆ ತರ ಬಯಸ್ತಾ ಇದ್ದೇನೆ. ಇನ್ನು ಮೂರನೇದು, ನಾವು ಕರ್ನಾಟಕ ಸರ್ಕಾರದ ಜೊತೆ ಜೊತೆಗೆ ಭಕ್ತಕೋಟಿಯನ್ನು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಬಂಧುಗಳೇ, ತಾವೆಲ್ಲರೂ ಕೂಡ ಒಂದು ಭಾವನೆಯಿಂದ, ಶ್ರದ್ಧೆಯಿಂದ ದೇವಿಯ ಆರಾಧನೆ, ಜಾತ್ರೆ ಎಲ್ಲ ಮಾಡ್ತಾ ಇದ್ದೀರಿ. ನೀವೇನು ಜಾತ್ರೆ ಮಾಡ್ತಿರೋ ನಿಮ್ಮ ಧಾರ್ಮಿಕ ಭಾವನೆಗಳಿಗೆ, ಸಂಪ್ರದಾಯಗಳಿಗೆ ನಮ್ಮದು ಯಾವುದೇ ರೀತಿ ಅಡ್ಡಿ ಆತಂಕಗಳಿಲ್ಲ, ವಿರೋಧಗಳಿಲ್ಲ, ಆಕ್ಷೇಪಣೆಗಳು ಇಲ್ಲ. ಆದರೆ ಒಂದಂದ್ರೆ ಈ ನಾಡಿನ ಕಾನೂನು, ಈ ರಾಜ್ಯದ ಕಾನೂನು ಮತ್ತು ಹೈಕೋರ್ಟ್ ಆದೇಶಗಳ ಅಡಿಯಲ್ಲಿ ನಿಮ್ಮ ಜಾತ್ರೆಗಳು, ಧಾರ್ಮಿಕ ವಿಧಿವಿಧಾನಗಳು ನಡೀಬೇಕು. ಈ ನಾಡಿನ ಕಾನೂನು ಏನು ಹೇಳ್ತಾ ಇದೆ, ಧಾರ್ಮಿಕ ಸ್ಥಳಗಳು ಯಾವ ಕಾರಣಕ್ಕೂ ಪ್ರಾಣಿ ಬಲಿ ಆಗಲಿಕ್ಕೆ ಅವಕಾಶ ಇಲ್ಲ. ದೇವಾಲಯಗಳು ವಧಾಲಯಗಳಾಗಬಾರದು. ಇದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್. ದೇವಾಲಯಗಳು ವಧಾಲಯಗಳಾಗಬಾರದು. ಜಾತ್ರಾ ಪರಿಸರಗಳು ಕಟುಕರ ಕೇರಿಗಳಾಗಬಾರದು. ಮೂಳೆ ಮಾಂಸ ರಕ್ತಗಳ ಆಗರ ಆಗಬಾರದು. ಸ್ವಚ್ಛ, ಸ್ವಸ್ಥ, ದಿವ್ಯ ಪರಿಸರಗಳ ನಿರ್ಮಾಣವೇ ಈ ಕಾನೂನಿನ ಒಂದು ಉದ್ದೇಶ. ಆ ಹಿನ್ನೆಲೆಯಲ್ಲಿ ಭಕ್ತಾದಿಗಳನ್ನ ವಿನಂತಿ ಮಾಡ್ತೀನಿ, ದಯವಿಟ್ಟು ನೀವು ಪ್ರಾಣಿ ಬಲಿಯನ್ನು ಕೈಬಿಟ್ಟು ಅಹಿಂಸಾತ್ಮಕವಾಗಿ ಸಾತ್ವಿಕವಾದ ಪೂಜೆಯನ್ನು ಸಲ್ಲಿಸಬೇಕು ಅಂತೇಳಿ ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀನಿ. ನನ್ನ ಹೆಸರು ದಯಾನಂದ ಸ್ವಾಮೀಜಿ, ಅಧ್ಯಕ್ಷರು, ವಿಶ್ವ ಪ್ರಾಣಿ ಕಲ್ಯಾಣ ಮಂಡಳಿ, ಪಶು ಪ್ರಾಣಿ ಬಲಿ ನಿರ್ಮೂಲನಾ ಜಾಗೃತಿ ಮಹಾಸಂಘ, ಬಸವ ಧರ್ಮ ಜ್ಞಾನಪೀಠ.
ಅವರು ಸುನಂದಾದೇವಿ ಮಹಿಳಾ ಸಂಚಾಲಕಿ, ವಿಶ್ವ ಪ್ರಾಣಿ ಕಲ್ಯಾಣ ಮಂಡಳಿ ಮತ್ತು ಪಶು ಪ್ರಾಣಿ ಬಲಿ ನಿರ್ಮೂಲನ ಜಾಗೃತಿ ಮಹಾಸಂಘದ್ದು.
ಏನವ್ರ ಹೆಸರು?
ಮತ್ತೊಮ್ಮೆ ಸುನಂದ ರಾಣೆಬೆನ್ನೂರಿಗೆ ಬಂದಿದ್ದೇನೆ. ಗಂಗಾಜಲ ಚೌಡೇಶ್ವರಿ, ತುಂಗಾಜಲ ಚೌಡೇಶ್ವರಿ ಅಲ್ಲೇ ಇದ್ದೆ, ಅಲ್ಲಿ ಜಾಗೃತಿ ಮೂಡಿಸಿದೆ. ಆ ಬಗ್ಗೆ ಕಳೆದ ವರ್ಷ, ಇವತ್ತು ಕಳೆದ ವರ್ಷನೂ ಮಾಡ್ತಾ ಬಂದೆ. ಈ ವರ್ಷ ಏನಂದ್ರೆ ಅಲ್ಲಿ ಕಡೆ ಬಂದು ಪಕ್ಕದಲ್ಲಿ ಸಿಕ್ಕಾಪಟ್ಟೆ ಪ್ರಾಣಿಗಳ ಬಲಿಯಾಗಿದೆ. ಎಲ್ಲಿ? ರಾಣೆಬೆನ್ನೂರಲ್ಲಿ ಮಾಡ್ತಾರೆ. ಸೊ ನನಗೆ ನೋವಿದೆ. ಇನ್ನೂ ಕೂಡ ಜಿಲ್ಲಾಡಳಿತ ಪ್ರಾಣಿ ಬಲಿ ತಡೆಯುವಲ್ಲಿ ತನ್ನ ಇಚ್ಛಾಶಕ್ತಿಯನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸ್ತಾ ಇಲ್ವೇನೋ ಅಂತಕ್ಕಂಥ ಸಂಶಯ ಎದ್ದು ಕಾಣ್ತಾ ಇದೆ. ನಾನು ರಾಣಿಬೆನ್ನೂರನ್ನ ಸರ್ವೆ ಮಾಡಿದ ನಂತರ ಮೊನ್ನೆ ಕಳೆದ ವರ್ಷನಾಗಿದ್ದು ಹೇಳಿದ್ದೆ, ನಮ್ಮದೇ DC ಅವ್ರಿಗೆ ಹೇಳಿದ್ದೆ, SP ಅವ್ರಿಗೆ ಹೇಳಿದ್ದೆ, ಪೊಲೀಸ್ನವ್ರಿಗೆ ಹೇಳಿದ್ದೆ. ಬಟ್ ಪ್ರಬಲವಾದ ಒಂದು ಇಚ್ಛಾಶಕ್ತಿ ನನಗೆ ಜಿಲ್ಲಾಡಳಿತ ತೋರಿಸ್ತಾ ಇಲ್ಲ ಅಂತ ಅನಿಸ್ತಾ ಇದೆ. ದಯವಿಟ್ಟು ಈಗ ನಾವೆಲ್ಲ ಕೂಡಿ ಕೆಲಸ ಮಾಡೋದು, ಇಲ್ಲಿ ಪ್ರೆಸ್, ಪೊಲೀಸ್ ಅಂಡ್ ಪಬ್ಲಿಕ್ ಮತ್ತು ನಾವು ಎಲ್ಲರೂ ಸೇರಿ ಈ ಶತಶತಮಾನಗಳ ಈ ಮೌಢ್ಯದಿಂದ ಜನರನ್ನು ಹೊರತರ್ತಕ್ಕಂಥ ಒಂದು ಪ್ರಯತ್ನ ಮಾಡಬೇಕು. ಹೌದು, ನಾವೆಲ್ಲರೂ ಕೂಡಿ ಕೆಲಸ ಮಾಡೋಣ. ಯಾಕಂದ್ರೆ ಇದು ಕೇವಲ ಬರೀ ಪ್ರಶ್ನೆ ಹತ್ಯೆ ಅಲ್ಲ, ಇಲ್ಲಿ ಭಾವನಾತ್ಮಕ ಸಂಬಂಧ ಇದೆ, ನಮ್ಗೆ ಗೊತ್ತಿದೆ. ಆದರೆ ಆ ಜನರಿರ್ತಕ್ಕಂಥ ಅಂಧಶ್ರದ್ಧೆಯನ್ನ, ಮೌಢ್ಯವನ್ನ ಹೇಗೆ ದೇವದಾಸ ಪದ್ಧತಿ ಇರ್ಬೋದು, ಅಸ್ಪೃಶ್ಯತೆ ಇರ್ಬೋದು, ಬೆತ್ತಲೆ ಸೇವೆ ಇರ್ಬೋದು, ಮತ್ತು ಇನ್ನಿತರ ಅನೇಕ ಮೌಢ್ಯಗಳಿದ್ದಾವೆ. ಅವೆಲ್ಲವನ್ನು ತೊಡೆದುಹಾಕಲಿಕ್ಕೆ ಏನು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು, ಆ ರೀತಿ ಇದರೂ ಕೂಡ ಪ್ರಾಣಿ ಬಲಿ ತಡೆಗೆ ಜಾಗೃತಿ ವ್ಯಾಪಕವಾದಂಥ ಕೆಲಸವನ್ನು ಮಾಡಬೇಕು. ಇವತ್ತೇನಾಗ್ತಾ ಇದೆ, ಜಾತ್ರೆಗೆ ಬಂದೋಬಸ್ತ್ ಆಗ್ತದೆ, ಆದರೆ ಪ್ರಾಣಿ ಬಲಿ ತಡೆಗೆ ವಿಶೇಷವಾದಂಥ ಕ್ರಮ ಜರುಗಿಸ್ತಾ ಇಲ್ಲ. ಆ ದಿಶಕ್ಕಾಗಿ ಹೈಕೋರ್ಟು, ನಾವು ಹೈಕೋರ್ಟ್ಗೆ ಹೋದಾಗ ಈ ಡೈರೆಕ್ಷನ್ ಕೊಟ್ಟರು, ಅಂತ ನಾನು ನಿಮ್ಗೆ ಆ ಪಟ್ಟಿ ಕೂಡ ಕೊಟ್ಟಿದ್ದೀನಿ. ಈಗ ನೀವು ಹೇಳೋ ಹಾಗೆ ನಮ್ಮ ಪ್ರಶ್ನೆ, ಸ್ವಾಮೀಜಿ ನೀವು ವರ್ಷಕ್ಕೊಂದ್ಸಾರಿ ಬಂದು ಹೋಗ್ತೀರಾ? ಹೌದು, ನನ್ನ ಪರಿಸ್ಥಿತಿ ಹಾಗಾಗಿದೆ. ಯಾಕಂದ್ರೆ ಕರ್ನಾಟಕದಲ್ಲಿ ಸುಮಾರು 36,000 ಧಾರ್ಮಿಕ ದತ್ತಿ ಇಲಾಖಾ ವ್ಯಾಪ್ತಿಗೆ ಒಳಪಟ್ಟತಕ್ಕಂಥ ದೇವಾಲಯಗಳಿದ್ದಾವೆ, ಹಿಂದೂ ಎಂಡೋಮೆಂಟ್ ಡಿಪಾರ್ಟ್ಮೆಂಟ್ ಅಂಡರ್ ಎಂಡೋಮೆಂಟ್. ಅದರಲ್ಲಿ ಸಾವಿರಾರು ಜಾತ್ರೆಗಳಲ್ಲಿ ಪ್ರಾಣಿ ಬಲಿ ಆಗ್ತಾರೆ ಎಂಡೋಮೆಂಟ್ ಅಂಡರಲ್ಲಿ. ಈಗ ಮೊನ್ನೆ ತಾನೇ ಬಂದಿಲ್ಲ ರಾಯಚೂರಲ್ಲಿ ಅಮ್ಮ ಮಠ ಅಂತೇಳಿ, ಇಲ್ಲಿಗೆ ಸಿಂಧನೂರು ತಾಲೂಕು, ಇಲ್ಲಿ ಬಿಳಿಗಿರಿ ರಂಗನಾಥ ಸ್ವಾಮಿ ಅಲ್ಲೇ ಬಂದೆ, ಅಲ್ಲಿಂದ ಚಾಮರಾಜ ಸಂಕ್ರಾಂತಿ ದಿವಸ ಶಿವಶಾ ಮಾರಮ್ಮ, ನಾಯಕಟ್ಟೆಗಳು ತಿಪ್ಪೇರುದ್ರ ಸ್ವಾಮಿ, ಹೀಗೆ ಒಂದಲ್ಲ ಅಲ್ಲ ನೂರಾರು ಕಡೆ ಸರ್ಕಾರದ ಅಧೀನದಲ್ಲಿರ್ತಕ್ಕಂಥ ಟೆಂಪಲ್ಗಳಲ್ಲಿ ಪ್ರಾಣಿ ಬಲಿ ಆಗ್ತಾ ಇರೋದು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ. ಸೊ ಆ ಕಡೆ ಇನ್ನು ಜೊತೆ ಖಾಸಗಿಯಾಗಿ ಸುಮಾರು 2 ಲಕ್ಷಕ್ಕೂ ಹೆಚ್ಚು ಮಂದಿರಗಳಿದ್ದಾವೆ ಈ ರಾಜ್ಯದಲ್ಲಿ. ಅಲ್ಲಿ ಸಿಕ್ಕಾಪಟ್ಟೆ ಪ್ರಾಣಿಗಳ ಬಲಿ ಆಗ್ತಾ ಅಂದಾಜು ಪ್ರಕಾರ ನಮ್ಮ ರಾಜ್ಯದಲ್ಲಿ 1.5 ಕೋಟಿಯಿಂದ 2 ಕೋಟಿ ಸಂಖ್ಯೆಯಲ್ಲಿ ಪ್ರಾಣಿಗಳ ಬಲಿ ನಡೀತಾ ಇದೆ. Only animal sacrifice in Karnataka per year ಅಂದಾಜು. ಇನ್ನು ಜಾಸ್ತಿ ಇದೆ. ಹಳ್ಳಿಗಳಲ್ಲಿ ನೋಡಿದಾಗ ವಾರಕ್ಕೊಂದ್ಸಾರಿ, ವರ್ಷಕ್ಕೊಂದ್ಸಾರಿ, ಅಮಾವಾಸ್ಯೆ ಲೆಕ್ಕ ಹಾಕೊಂಡು ಭಯ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ದಯಾನಂದ ಸ್ವಾಮೀಜಿಗೆ ಇರೋದು 365 ದಿವಸ. 360 ದಿವಸ ಕೇವಲ ಕರ್ನಾಟಕ ಅಷ್ಟೇ ಇಲ್ಲ, ನಾನು India complete all India wide ಮಾಡ್ತಾ ಇದ್ದೀನಿ. ಜೊತೆಗೆ ಇಂಟರ್ನ್ಯಾಷನಲ್ ನೇಪಾಳ, ಮೊನ್ನೆ ನೇಪಾಳಕ್ಕೆ ಹೋಗಿ ಬಂದೆ. ಅಲ್ಲಿ ನೇಪಾಳದಲ್ಲಿ ಸುಮಾರು 4 ಲಕ್ಷ ಕೋಣಗಳನ್ನು ಬಲಿ ಕೊಡ್ತಾ ಇದ್ದಾರೆ. ಅಲ್ಲಿ ಹೋಗಿ ಇಂಡೋ ನೇಪಾಳ ಬಾರ್ಡರ್ ನಿಂತ್ಕೊಂಡು ಮಿಲಿಟರಿ ಎಸ್ಕಾರ್ಟ್ ತಗೊಂಡು ಒಂದು ಸ್ವಲ್ಪ ಲಕ್ಷಗಟ್ಟಲೆ ಕೋಣ ಬಲಿ ತಡೆದಿವಿ, ಯಶಸ್ವಿ ಆಯಿತು. ಹಾಗಾಗಿ ಒಬ್ಬ ದಯಾನಂದ ಸ್ವಾಮೀಜಿ, ಒಬ್ಬ ಸುನಂದಾದೇವಿಯವರು, 4 ಜನ ಕಾರ್ಯಕರ್ತರು ಎಷ್ಟು ಜಿಲ್ಲೆಗಳಿಗೆ ಎಷ್ಟು ಊರುಗಳಿಗೆ ಅಡ್ಡಾಡಕ್ಕೆ ಸಾಧ್ಯ ಇದೆ ಅನ್ನೋದು ದಿವಸಕ್ಕೆ ಒಂದಾದ್ರೂ 365 ಮಾಡ್ಬೋದು. ಹಾಗಿರುವಾಗ ಇನ್ನು ವರ್ಷಕ್ಕೆ ಒಂದ್ಸಾರಿ ಬರೋದು ನೋಡಿ. ಇವತ್ತು ನನ್ನ ಸ್ಥಿತಿ ಏನಂದ್ರೆ, ನಾನು ಮೊನ್ನೆ ತಾನೇ ಯಾವುದೋ ಲಿಂಗಸೂರು ತಾಲೂಕು ತೊಂಡೆಹಾಳದ ದ್ಯಾಮವ್ವ ಹುಲಿಗಮ್ಮ ಜಾತ್ರೆ ಮುಗಿಸ್ಕೊಂಡು ಬೆಂಗಳೂರು ಹೊರಟೆ. ಇವತ್ತು ಇಲ್ಲಿಗೆ ಬಂದೆ. ಅದಕ್ಕೆ ಮೊನ್ನೆ ಬಿಳಿಗಿರಿ ರಂಗನಾಥ ಸ್ವಾಮಿ ಚಿಕ್ಕದೇವ ಅಲ್ಲಿ ಮುಗಿಸ್ಕೊಂಡು ಬಂದೆ. ಈಗ ಪುನಃ ಇವತ್ತು ಸಾಯಂಕಾಲ ಅಲ್ಲಿ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದ್ರೆ, the Karnataka Prevention of Slaughter and Preservation of Cattle Act 2020, Karnataka ಜಾನುವಾರು ಹತ್ಯೆ ಪ್ರತಿಬಂಧಕ ಮತ್ತು ಸಂರಕ್ಷಣಾ ಅಧಿನಿಯಮ 2020ರ ಪ್ರಕಾರ ಯಾವುದೇ ವಯಸ್ಸಿನ ಆಕಳ, ಕರು, ಎತ್ತು, ಹೋರಿ ಯಾವ ಪ್ರಾಣಿಗಳು ಕೊಲ್ಲಂಗಿಲ್ಲ, ಗೋವಂಶಗಳನ್ನ ಎಲ್ಲಿಯೂ ಕೊಲ್ಲಂಗಿಲ್ಲ.
ಅಲ್ಲ ಗುರುಗಳೇ.
ಇದರ ಜೊತೆಗೆ ಎಮ್ಮೆ ಮತ್ತು ಕೋಣಗಳನ್ನ 13 ವರ್ಷದ ಒಳಗಿರ್ತಕ್ಕಂಥವುಗಳನ್ನ ಯಾವ ಕಾರಣಕ್ಕೂ ಕೊಲ್ಲೋ ಹಾಗಿಲ್ಲ. ದೇವರ ಹೆಸರು ಕೊಲ್ಲೋಂಗಿಲ್ಲ, ತಿನ್ನಕ್ಕೂ ಕೊಲ್ಲೋಂಗಿಲ್ಲ. ಒಂದ್ ವೇಳೆ ಆ ರೀತಿ ಮಾಡಿದ್ರೆ 3ರಿಂದ 7 ವರ್ಷಗಳ ಕಾಲ ಜೈಲು ಶಿಕ್ಷೆ ಇದೆ, 50,000 10 ಲಕ್ಷ ರೂಪಾಯಿ ಜುಲ್ಮಾನ ಇದೆ. ಆ ಕಾರಣಕ್ಕಾಗಿ ನಾವು ಸರ್ಕಾರಕ್ಕೂ ವಿನಂತಿ ಮಾಡ್ತೀವಿ, ಭಕ್ತರಿಗೂ ವಿನಂತಿ ಮಾಡ್ತೀವಿ, ಯಾವುದೇ ಕಾರಣಕ್ಕೂ ಕೋಣ ಕರುಗಳನ್ನಾಗಲಿ ಕೋಣಗಳನ್ನಾಗಲಿ ಅಂತಂದ್ರೆ ಅದು ಬಿಡಬಾರ್ದು. ಅವರನ್ನ ಸರ್ಕಾರ ತನ್ನ ವಶಕ್ಕೆ ತೆಗೆದುಕೊಳ್ಳಬೇಕು, ಇಲ್ಲ ಭಕ್ತರಿಗೆ ವಾಪಸ್ ಮಾಡೋದಕ್ಕೆ ಮನವರಿಕೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ವಿನಂತಿ. ಇನ್ನು ನಾಲ್ಕನೇದು, ನಾವು ಆನ್ ಬಿಹಾಫ್ ಆಫ್ ವಿಶ್ವ ಪ್ರಾಣಿ ಕಲ್ಯಾಣ ಮಂಡಳಿ, ನಮ್ಮ ವಿಶ್ವ ಪ್ರಾಣಿ ಕಲ್ಯಾಣ ಮಂಡಳಿ, ಪಶು ಪ್ರಾಣಿ ಬಲಿ ನಿರ್ಮೂಲನಾ ಜಾಗೃತಿ ಮಹಾಸಂಘ, ಬಸವ ಧರ್ಮ ಜ್ಞಾನಪೀಠದ ಪರವಾಗಿ ಕರ್ನಾಟಕ ಸರ್ಕಾರದ ಸಹಯೋಗದೊಡನೆ ಅಲ್ಲಿ ಜಾತ್ರೆ ಮುಗಿಯುವವರೆಗೆ, ಇಂದಿನಿಂದ ಜಾತ್ರೆ ಮುಗಿಯುವವರೆಗೆ ಅಹಿಂಸಾ ಪ್ರಾಣಿದಯ ಆಧ್ಯಾತ್ಮ ಸಂದೇಶ ಯಾತ್ರೆಯ ಮೂಲಕ ಪ್ರಾಣಿ ಬಲಿ ತಡೆ ಕುರಿತು ಜಾಗೃತಿಯನ್ನು ನಾವು ಮೂಡಿಸ್ತಾ ಇದ್ದೇವೆ. ಇದನ್ನು ಮತ್ತೆ ತಮ್ಮ ಗಮನಕ್ಕೆ ತರ ಬಯಸ್ತಾ ಇದ್ದೇನೆ. Article 51A of Indian Constitution ಬಹಳ ಕ್ಲಿಯರ್ ಆಗಿ ಹೇಳ್ತಾ ಇದೆ, the fundamental duty of every citizen of India is to have compassion to all living creatures. ಬಹಳ ಸ್ಪಷ್ಟವಾದ ಶಬ್ದಗಳಿವೆ. ಭಾರತದ ಪ್ರತಿಯೊಬ್ಬ ನಾಗರಿಕನ ಮೂಲಭೂತ ಕರ್ತವ್ಯ ಪ್ರಾಣಿಗಳ ಬಗ್ಗೆ ದಯೆ, ಜೀವ ಜಂತುಗಳ ಬಗ್ಗೆ ದಯೆ ತೋರಿಸಬೇಕು ಅಂತಕ್ಕಂಥದ್ದು. ಜೊತೆಗೆ ಕಾನೂನಿನಲ್ಲಿ ಅವಕಾಶ ಇದೆ. ಈ ಸಂವಿಧಾನದತ್ತ ಅಧಿಕಾರದ ಹಿನ್ನೆಲೆಯಲ್ಲಿ, ಜವಾಬ್ದಾರಿ ಹಿನ್ನೆಲೆಯಲ್ಲಿ ನಾವು ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಎಲ್ಲೇ ಪ್ರಾಣಿ ಬಲಿ ಆಗ್ತಾ ಇದೆ ಕಂಡು ಬಂದ್ರೆ ಆ ಭಾಗಗಳಿಗೆ ಹೋಗಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಇದರ ಜೊತೆಗೆ ರಾಜ್ಯ ಹೈಕೋರ್ಟ್ ಒಂದು ಸ್ಪೆಸಿಫಿಕ್ ಡೈರೆಕ್ಷನ್ಸ್ ಕೊಟ್ಟಿದೆ, ಅದನ್ನು ತಮ್ಮ ಗಮನ ಬಯಸ್ತಾ ಇದ್ದೇನೆ. ಅವ್ರೇನು ಹೇಳ್ತಾ ಇದ್ದಾರೆ ಸರ್ಕಾರಕ್ಕೆ, ಬಹಳ ಕ್ಲಿಯರ್ ಆಗಿ ಬಂದು ಹೈಕೋರ್ಟ್ ಕಂಟೆಂಪ್ಟ್ ಆಗಿ ತಾವು ಹೇಳಿದ್ದಾರೆ. However, we make it clear that the respondents and the government shall continue to take effective and adequate steps from time to time through the concerned official machinery to enforce the provisions contained in Karnataka Prevention of Animal Sacrifice Act 1959 and the Karnataka Prevention of Animal Sacrifice Rules 1963, and they also shall take action, stern action against the offenders for any violation of ಅಂತ ಹೇಳೋದ್ರ ಜೊತೆಗೆ ಮುಂದೆ ಕ್ಲಿಯರ್ ಆಗಿ ಹೇಳ್ತಾರೆ. Incidentally, we may observe that to achieve the object of the act, the respondents may involve NGOs like the complainant. ನಾವು NGOs ನಮ್ಮನ್ನು ಇಂಪ್ಲಿಮೇಟ್ ಮಾಡಿ ಇನ್ವಾಲ್ವ್ ಮಾಡ್ಕೊಳ್ಳಿ ಅಂತ ಹೇಳಿದೆ high court. To hold literacy camps for the prevention of animal sacrifice in religious places like jatras, congregations, etc. If the respondents are having any reports about the places and the period during which sacrificing of animals for glorification was done earlier, to prevent such actions in future, they may take advanced steps by way of publishing necessary information, warning by way of circulation of pamphlets in and around such places. ಹೀಗೆ ಹೈಕೋರ್ಟು ಬಿಡಿ ಬಿಡಿಯಾಗಿ ಗಿಳಿಪಾಠ ಹೇಳಿದಾಗೆ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ಮತ್ತು ಕನ್ಸರ್ನ್ ಪೊಲೀಸ್ ಠಾಣೆಗೆ ಆದೇಶವನ್ನು ಕೊಟ್ಟು ಈ ರೀತಿ ಮಾಡಿ ಅಂತ ಹೇಳಿದೆ. ಆ ಹಿನ್ನೆಲೆಯಲ್ಲಿ ಸರ್ಕಾರ ದಯವಿಟ್ಟು ವ್ಯಾಪಕವಾದ ಪ್ರಚಾರಗಳನ್ನು ಮಾಡಬೇಕು. ಮಾಧ್ಯಮಗಳು, ಕರಪತ್ರಗಳು, ಬ್ಯಾನರ್ಗಳ ಮೂಲಕ ಪ್ರಚಾರ ಮಾಡಿ, ಸಾಧ್ಯವಾದರೆ ಎಲ್ಲೆಲ್ಲಿಂದ ಜನ ಬರ್ತಾರೆ ಈ ಜಾತ್ರೆಗೆ, ಬೇರೆ ಬೇರೆ ಜಿಲ್ಲೆಗಳಿಂದ ಬಂದರೆ ಆ ಜಿಲ್ಲೆಗಳ ಪಕ್ಕದ DC, SP ಅವರುಗಳಿಗೆ ಅವರುಗಳಿಗೆಲ್ಲ ಸೂಚನೆ ಕೊಟ್ಟು ಇಲ್ಲಿ ಪ್ರಾಣಿಗಳ ಸಂಪೂರ್ಣ ನಿಷೇಧ ಆಗಿದೆ, ದಯವಿಟ್ಟು ಯಾರು ಪ್ರಾಣಿಗಳನ್ನು ತಗೊಂಡು ಬರಬಾರ್ದು, ಒಂದ್ ವೇಳೆ ತಂದ್ರೆ ಅವುಗಳನ್ನು ಅಲ್ಲೇ ಚೆಕ್ ಪೋಸ್ಟ್ಗಳು ಮಾಡಿ ತಮ್ಮ ತಮ್ಮ ಬಾರ್ಡರ್ಗಳನ್ನೇ ಅವುಗಳು ಹಿಂದಿರುಗಿಸ್ತಕ್ಕಂಥ ಪ್ರಯತ್ನ ಮಾಡಬೇಕು ಅನ್ನೋ ಒಂದು ಅವೇರ್ನೆಸ್ ಅನ್ನು ಕೂಡ ಮತ್ತು ಜಿಲ್ಲಾಡಳಿತ ಮಾಡಬೇಕು ಅಂತ ಹೇಳಿ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ, ಮತ್ತೇನಾದರೂ ತಾವು ಸಂಶಯಗಳಿದ್ರೆ ಕೇಳಿ. ತಡೆ ಬಗ್ಗೆ, ಪ್ರಾಣಿಗಳ ನಿಷೇಧದ ಬಗ್ಗೆ ಒಂದು ವ್ಯಾಪಕವಾದಂತಹ ಕಾರ್ಯಾಚರಣೆ ಜಾಗೃತಿ ಆಗ್ತಾ ಇರ್ತಕ್ಕಂಥದ್ದು.
ಅಲ್ಲ, ಈಗ ನಿಮ್ದು ಸಂಸ್ಥೆ.
ಗೋಹತ್ಯೆ ರಾಜ್ಯದಾದ್ಯಂತ ನಡೀತಾ ಇದೆ. ಈ ಬಗ್ಗೆ ಹೆಚ್ಚಿನ ಗಮನ ಹರಿಸ್ತಾ ಇಲ್ಲ. ಈಗ ತಮ್ಮ ಗಮನಕ್ಕೆ ತರ ಬಯಸ್ತೇನೆ, ಕರ್ನಾಟಕದಲ್ಲಿ ಸಂಪೂರ್ಣ ಗೋವಂಶ ಜಾನುವಾರು ಹತ್ಯೆ ನಿಷೇಧ ಕಾಯ್ದೆ 20 ಬಂತು. ಇದಕ್ಕಾಗಿ 18 ವರ್ಷಗಳ ಕಾಲ ಹೋರಾಟ ಮಾಡಿ ಜಾರಿ ತಂದವರ ಲೀಡರೇ ನಾನು, ಸಂಚಾಲಕರೇ. ಮಾನ್ಯ ಮುಖ್ಯಮಂತ್ರಿ ಯಡಿಯೂರಪ್ಪ ಇಟ್ಕೊಂಡು ಹಿಂದಿನಿಂದ ಇಟ್ಕೊಂಡು ಹೋರಾಟ ಮಾಡಿ ಕಾನೂನಿನ ಕೊರತೆ ಇತ್ತು. 12 ವರ್ಷದ ಮೇಲ್ಪಟ್ಟಿರ್ತಕ್ಕಂಥ ಎತ್ತುಗಳನ್ನು ಕೊಲ್ಬಹುದು, ಹೋರಿಗಳನ್ನು ಕೊಲ್ಬಹುದು, ಎಮ್ಮೆ ಕೂಡ ಎಲ್ಲ ಕೊಲ್ಬಹುದು, ಕೇವಲ ಆಕಳ ಕಡಿಬಾರದು ಅಂತ. ಅದು ತಪ್ಪು ಅಂತ ಹೇಳಿ ನಾವು ಹೋರಾಟ ಮಾಡಿ ಆ ಕಾನೂನನ್ನ 2020ರಲ್ಲಿ ಫೆಬ್ರವರಿ 25 ಜಾರಿ ತರುವುದರ ಮೂಲಕ ಕರ್ನಾಟಕ ಸಂಪೂರ್ಣ ಗೋವಂಶ ಜಾನುವಾರು ಹತ್ಯೆ ಮುಕ್ತ ರಾಜ್ಯ ಅಂತ ಘೋಷಣೆ ಆಯಿತು. This is law, ಆಯ್ತಾ? ಇದು ಕಾನೂನು ಪ್ರಮುಖರೇ ನಾನು. ಆ ನಂತರ ಈ ಒಕ್ಕೂಟವನ್ನು ಮಾಡಿಕೊಂಡು ಎಲ್ಲ ಸಂಘ ಪರಿವಾರ, ಜೈನ ಸಂಘ, ಲಿಂಗಾಯತ ಮಠ ಎಲ್ಲ ಸೇರ್ಕೊಂಡು ಮಾಡಿದ್ದು, ಅದು ಕನ್ವೀನರ್ ನಾವು ಅದು ಮಾಡ್ತಾ ಇದ್ದೀವಿ. ಎರಡನೇದು ಬಕ್ರೀದ್, ನಿಮ್ಮ ಮುಂದೆನೇ ಇದೆ ಫೈಲ್. ಬಕ್ರೀದಿನ ಸಂದರ್ಭದಲ್ಲಿ ಇಡೀ ರಾಜ್ಯದಾದ್ಯಂತ ಎಲ್ಲ ಜಿಲ್ಲೆಗಳಿಗೆ ಎಚ್ಚರಿಕೆ ಕೊಟ್ಟು ಗೋವಂಶ ಜಾನುವಾರು ಹತ್ಯೆ ಕಟ್ಟುನಿಟ್ಟಾಗಿ ತಡೆಯಬೇಕು ಅಂತಕ್ಕಂಥ ಮಾಡಿದ್ದು ಕೂಡ ನಾನು ಜವಾಬ್ದಾರಿ ಇದೆ. ಸೊ ಹಾಗಾಗಿ ನಮ್ಮ ಬ್ಯಾನರ್ ತಾವು ನೋಡಿ, ನಮ್ಮ ಮುಖ್ಯ ಉದ್ದೇಶ ಕರ್ನಾಟಕ ಸಂಪೂರ್ಣ ಗೋವಂಶ ಜಾನುವಾರು ಹತ್ಯೆ ಮುಕ್ತ ರಾಜ್ಯ ಮತ್ತು ಸಂಪೂರ್ಣ ಪ್ರಾಣಿ ಬಲಿ ಮುಕ್ತ ರಾಜ್ಯವಾಗಿರುವುದರಿಂದ ಈ ಸರ್ಕಾರ ಈ ಎರಡು ಕಾನೂನುಗಳನ್ನು ಜಾರಿಗೆ ತಂದಿರೋದ್ರಿಂದ ನಾವು ಇಡೀ ರಾಜ್ಯದಾದ್ಯಂತ ಗೋವಂಶ ಹತ್ಯೆ, ಪ್ರಾಣಿ ಬಲಿ ನಿರ್ಮೂಲನ, ಈ ಗೋವಂಶದ ನಿಷೇಧ ಮತ್ತು ಪ್ರಾಣಿ ಬಲಿ ನಿರ್ಮೂಲನಕ್ಕಾಗಿ ಕೆಲಸವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ನಾನು ಯಾವುದೇ ಹಿಂದೂಗಳಾಗಲಿ ಮುಸಲ್ಮಾನ. ಇನ್ನು ಮೂರನೇದು ಅವ್ರು ಹೇಳಿದ್ರು, ಸ್ವಾಮೀಜಿ ಈಗ ದರ್ಗಾ, ನಾನು ಅದೇ ಹೇಳ್ತಾರೆ, ಈಗ ನಾನು ದರ್ಗಾಕ್ಕೆ ಹೋಗ್ತಾ ಇದ್ದೀನಿ. ಯಾಕೆ ದರ್ಗಾದಲ್ಲಿ ಸಿಂದಗಿ ತಾಲೂಕಿನಲ್ಲಿ ನಾನು ಆಗಲೇ ಹೇಳ್ತೇನೆ, ಎಂಕಂಚಿ ದೌಲ್ ಮಲಿಕ್ ದರ್ಗಾ ಅಂತ ಸಿಕ್ಕಾಪಟ್ಟೆ ಪ್ರಾಣಿಗಳು. ಈಗ ಕಳೆದ ವರ್ಷ ಹೋಗಿದೆ, ಈ ವರ್ಷ ಹೋಗಿದೆ, ಎಲ್ಲ ಅರೇಂಜ್ಮೆಂಟ್ ಆಗಿದೆ. ಸೊ ಅದು ನಾಳೆ ಶುಕ್ರವಾರ ಮೇನ್ ಬಲಿ, ನಾನು ಅಲ್ಲೇ ಇಟ್ಕೋತೀನಿ, ಮಸ್ಜಿದ್ ಮುಂದೆ ಇಟ್ಕೋತೀನಿ. ಮೊನ್ನೆ ಇದು ಮುದ್ಗಲ್ ಅಲ್ಲಿ ದೊಡ್ಡ ದರ್ಗಾ, ಅಲ್ಲಿ ಪ್ರಾಣಿಗಳು ತಡೆ ಮಾಡಿ ಬಂದಿದ್ದೀವಿ. ಹಾಗಾಗಿ ನಮಗೆ ಹಿಂದೂ ಮುಸ್ಲಿಂ ಕ್ರೈಸ್ತ ಪ್ರಶ್ನೆ ಇಲ್ಲ. ಈ ನಾಡಿನಲ್ಲಿ ಕಾನೂನು ಏನಿದೆ ಅದು ಕಟ್ಟುನಿಟ್ಟಾಗಿ ಪಾಲನೆ ಮಾಡಬೇಕು, ಯಾವ ಧರ್ಮೀಯರು ಮಾಡಬಾರ್ದು. ಮೂರನೇ ತಾವು ಕೇಳಿದ್ವಿ, ಸ್ವಾಮೀಜಿ ಇದು ಒಂದು ಧಾರ್ಮಿಕ ಭಾವನೆ ಶತಶತಮಾನ ನಡ್ಕೊಂಡು ಬಂದಿರುವಂತಹದ್ದು. ಅದನ್ನೇ ಇವತ್ತು ಏನು ಶತಶತಮಾನಗಳಿಂದ ಸತಿಗಾವನ ಪದ್ಧತಿ ಇತ್ತು, ಶಿಶು ಬಲಿ ಕೊಡ್ತಾ ಇದ್ರು, ಇನ್ನು ಬೇರೆ ಬೇರೆ ಪದ್ಧತಿ ಇತ್ತು, ಏನೋ ದೇವದಾಸಿ ಪದ್ಧತಿ ಇತ್ತು. ಅವೆಲ್ಲವೂ ನಾವು ಈ ಸಮಾಜಕ್ಕೆ ಕಂಟಕಗಳು, ಮೌಲ್ಯಗಳಿಗೆ ಸಮಾಜದ ಒಂದು ಅಪಾಯಕಾರಿ ಬೆಳವಣಿಗೆ ಅಂತೇಳಿ ವಿರೋಧ ಮಾಡಿದ್ರು. ಬಂದ ಬಳಿಕ ಪ್ರಾಣಿ ಬಲಿ ನಿಷೇಧ ಕೂಡ ನಾನು ಮಾಡಿದ್ದಲ್ಲ, 1959ರಲ್ಲಿ ಮಾಡಿರೋದು. ನಾವು ಹುಟ್ಟೇ ಇಲ್ಲ, ನಾವು ಹುಟ್ಟೇ ಸಂಸ್ಕೃತಿ. ಹಾಗೆ ನಂದಲ್ಲ, ಇದು ಕರ್ನಾಟಕ ಸರ್ಕಾರ ಮಾಡಿರುವ ಕಾನೂನು ನಂಬರ್ 1. ನಂಬರ್ 2 ರಾಜ್ಯ ಹೈಕೋರ್ಟ್ ಎತ್ತಿಟ್ಟಿರೋದು. ಸೊ ಹಾಗಾಗಿ ಇಲ್ಲಿ ನನ್ನ ವ್ಯಕ್ತಿಗತವಾದದ್ದು ಏನಿಲ್ಲ.